Hi dudes, welcome back. ನೆನ್ನೆ ಒಂದೇ ಮ್ಯಾಚ್ ಅಲ್ಲಿ ಆರ್ ಸಿ ಬಿ ಅವರು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಆರಲ್ಲ, ಏಳು ಏಳು ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ. ಅದ್ರಲ್ಲಿ ಕೆಲವೊಂದು ರೆಕಾರ್ಡ್ ಹದಿನೆಂಟು ವರ್ಷದಿಂದ ಯಾರು ಕೂಡ ಮಾಡಿಲ್ಲ. ಅಂತ ರೆಕಾರ್ಡ್ ನೆನ್ನೆ ಒಂದೇ ಮ್ಯಾಚ್ ಆರ್ ಸಿ ಬಿ ಅವರು ಮಾಡಿದ್ದಾರೆ. ಸೊ ಆ ರೆಕಾರ್ಡ್ ಏನು, ಯಾವ್ಯಾವ ರೆಕಾರ್ಡ್, ಪ್ರತಿಯೊಂದ್ರ ಬಗ್ಗೆ ಮಾತಾಡೋಣ ಬನ್ನಿ. So first and foremost record in history of I P L. ಹದಿನೆಂಟು ಸೀಸನ್ ಆಯ್ತು, ಸಾವಿರಾರು ಮ್ಯಾಚ್ಗಳಾಯ್ತು, ನೂರಾರು ಪ್ಲೇಯರ್ ಆದ್ರು, ಸಿಕ್ಕಾಪಟ್ಟೆ ವೆನ್ಯೂಸ್ ಆಯ್ತು. ಆದ್ರೂ ಕೂಡ for the first time in the history of ಹದಿನೆಂಟು ವರ್ಷದ I P L ಅಲ್ಲಿ ಎಂಟಕ್ಕೆಂಟು ಅವೇ ಮ್ಯಾಚ್ ಗೆದ್ದಿರೋ ಏಕೈಕ ಟೀಮ್ ಯಾವ್ದಪ್ಪ ಅಂದ್ರೆ ಅದು ಆರ್ ಸಿ ಬಿ. ಎಂಟಕ್ಕೆಂಟು ಗೆದ್ದಿದ್ದಾರೆ. ಇದ್ರ ಹಿಂದೆ ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಕೆ ಕೆ ಆರ್ ಅವರು seven out of eight match ಗೆದ್ದಿದ್ರು. ಅದನ್ನ ಬಿಟ್ರೆ ಬೆಸ್ಟ್ ರೆಕಾರ್ಡ್ ಯಾರ್ದು ಇಲ್ಲ. ಬಟ್ ಈ ವರ್ಷ ಆರ್ ಸಿ ಬಿ ಇದು ಹದಿನೆಂಟು ವರ್ಷ, ಹದಿನೆಂಟರ ನಂಟು, ಹದಿನೆಂಟರ ಹೊಸ ಅಧ್ಯಾಯ ಅನ್ನೋ ತರ ಆರ್ ಸಿ ಬಿದು ಇಷ್ಟು ವರ್ಷದಿಂದ ಯಾರು ಮಾಡದಿರೋ ರೆಕಾರ್ಡ್ ಈ ಸೀಸನ್ ಅಲ್ಲಿ ಆರ್ ಸಿ ಬಿ ಅವರು ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟ್ ರೆಕಾರ್ಡ್ ಏನಪ್ಪಾ ಅಂತ ಹೇಳಿದ್ರೆ, I P L start ಆಗಿ ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಅವರು ಮಾಡಿರೋ highest chase in history of I P L. ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಇದೆ highest chase T twenty I P L ಅಲ್ಲಿ. ಅದನ್ನ ಬಿಟ್ಟು ಇಡೀ I P L history ಅಂತ ತಗೊಂಡ್ರೆ, ಇಡೀ I P L history third ever highest run chase ಇದು ಆರ್ ಸಿ ಬಿ ಕಡೆಯಿಂದ ಬಂದಿರೋದು. ಸೊ ಹೈಯೆಸ್ಟ್ ಟೋಟಲ್ ನ ಚೇಸ್ ಮಾಡಿರೋದು ಫಸ್ಟ್ ಬಂದು ಪಿ ಬಿ ಕೆ ಎಸ್ ಅವರು, ಅದಾದ್ಮೇಲೆ ಎಸ್ ಆರ್ ಎಚ್ ಅವ್ರು ಬರ್ತಾ ಇದ್ದಾರೆ, ಅದಾದ್ಮೇಲೆ ಬರೋದೇ ನಮ್ಮ ಆರ್ ಸಿ ಬಿ ಅವರು. ಆರ್ ಸಿ ಬಿ ಅವರು third highest chase in the history of I P L ನ ಈ ಮ್ಯಾಚ್ ಮುಖಾಂತರ ಮಾಡ್ಕೊಂಡಿದ್ದಾರೆ. ಹದಿನೆಂಟು ವರ್ಷದ I P L ಇಂದ ಸಾವಿರಾರು ಮ್ಯಾಚ್ ಇಂದ ಆಗದಿರೋ ರೆಕಾರ್ಡು ಈ ಮ್ಯಾಚ್ ಆಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಸಕ್ಸಸ್ಫುಲ್ ರನ್ ಚೇಸ್ ಅಲ್ಲಿ ಬಿಲೋ ಸಿಕ್ಸ್ ಬಂದಿರೋ ಬ್ಯಾಟ್ಸ್ಮನ್ ಹೈಯೆಸ್ಟ್ ಸ್ಕೋರ್ ಮಾಡಿರೋದು ಜಿತೇಶ್ ಶರ್ಮಾ ಅವರೇ, ಏಯ್ಟಿ ತ್ರೀ ಸ್ಕೋರ್ ಮಾಡಿರೋದು. ಇದನ್ನ ಬಿಟ್ರೆ ಧೋನಿ ಫಸ್ಟ್ ಸೆವೆಂಟಿ ಸ್ಕೋರ್ ಮಾಡಿದ್ರು ಆರ್ ಸಿ ಬಿ ಮೇಲೆ. ಇದು ಜಸ್ಟ್ ವಿನ್ನಿಂಗ್ ಸಕ್ಸಸ್ಫುಲ್ ಚೇಸ್ ಅಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. ಸೆಕೆಂಡ್ ಬ್ಯಾಟಿಂಗ್ ಆಡುವಾಗ ಬೇರೆ ಜನ ಸ್ಕೋರ್ ಮಾಡೋರು ಗೊತ್ತು ಗುರು. ಬಟ್ ಸಕ್ಸಸ್ಫುಲ್ ಚೇಸ್ ಅಲ್ಲಿ ಇಷ್ಟು ವರ್ಷದ I P L highest ever below six batsman score ಮಾಡಿರೋದು ಅಂದ್ರೆ ಜಿತೇಶ್ ಶರ್ಮಾದು eighty three off thirty odd balls. ಇನ್ನೊಂದು ರೆಕಾರ್ಡ್ ಏನಪ್ಪಾ ಅಂತ, ಫಿಫ್ತ್ ಡೌನ್ ಅಂದ್ರೆ ಐದು ವಿಕೆಟ್ ಆದ್ಮೇಲೆ ಬಂದಿರೋ ಬ್ಯಾಟ್ಸ್ಮನ್ಗಳಲ್ಲಿ first time R C B ಅವರು ಚೇಸಿಂಗ್ ಅಲ್ಲಿ ಹಂಡ್ರೆಡ್ ಪ್ಲಸ್ ಪಾರ್ಟ್ನರ್ಶಿಪ್ ನ ಸ್ಕೋರ್ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಎ ಬಿ ಡಿ ಮತ್ತೆ ಇಕ್ಬಾಲ್ ಅಬ್ದುಲ್ಲಾ ಅಂತ ಒಬ್ರು ಆರ್ ಸಿ ಬಿ ಹಳೆಯ ಪ್ಲೇಯರ್ ಇದ್ರು ಗುರು. ಅವರಿಬ್ರು ಸೇರ್ಕೊಂಡು ಕ್ವಾಲಿಫೈಯರ್ಲಿ ನೈಂಟಿ ಒನ್ ಏನೋ ಸ್ಕೋರ್ ಮಾಡಿದ್ರು ಪಾರ್ಟ್ನರ್ಶಿಪ್ ಇಬ್ರು ಸೇರಿ. ಬಟ್ ಈ ಸಲ ನಮ್ಮ ಜಿತೇಶ್ ಶರ್ಮಾ ಮತ್ತೆ ನಮ್ಮ ಕರ್ನಾಟಕದ ಹುಲಿ ಮಯಾಂಕ್ ಅಗರ್ವಾಲ್ ಸೇರಿ ಹಂಡ್ರೆಡ್ ಪ್ಲಸ್ ಪಾರ್ಟ್ನರ್ಶಿಪ್ ನ ಫಿಫ್ತ್ ಫಿಫ್ತ್ ವಿಕೆಟ್ಗಿಂತ ಕೆಳಗಡೆ ಬಂದು ಸ್ಕೋರ್ ಮಾಡಿ ಅದು ಕೂಡ ರೆಕಾರ್ಡ್ ಆಗಿದೆ ಆರ್ ಸಿ ಬಿ ಕಡೆಯಿಂದ. ಹದಿನೆಂಟು ವರ್ಷದಿಂದ ಈ ತರ ಯಾರು ಮಾಡಿಲ್ಲ ಹಂಡ್ರೆಡ್ ಪ್ಲಸ್ ಪಾರ್ಟ್ನರ್ಶಿಪ್ ನ below five or five wicket ಕೆಳಗಡೆ ಚೇಸಿಂಗ್ ಅಲ್ಲಿ. ಈ ವರ್ಷ ಬಂದು ನಮ್ಮ ಜಿತೇಶ್ ಶರ್ಮಾ ಮತ್ತೆ ಮಯಾಂಕ್ ಅಗರ್ವಾಲ್ ಮಾಡಿದ್ದಾರೆ. ಇದನ್ನ ಬಿಟ್ರೆ ಇನ್ನೊಂದು ರೆಕಾರ್ಡ್ ಏನಪ್ಪಾ ಅಂತ ಹೇಳಿದ್ರೆ, ಫಿಫ್ತ್ ವಿಕೆಟ್ ಅಲ್ಲಿ ಕೆಳಗಡೆ ಬಂದು ಇಡೀ ಸೀಸನ್ ಅಲ್ಲಿ ಆರ್ ಸಿ ಬಿ ಪರವಾಗಿ ಮೋರ್ ದೆನ್ ಫೈವ್ ಫಿಫ್ಟೀಸ್ ಬಂದೇ ಇಲ್ಲ. ಇದೇ ಫಸ್ಟ್ ಸೀಸನ್ ಆರ್ ಸಿ ಬಿಗೆ ಬಿಲೋ ಫೈವ್ ಇಂದ ಬಂದು ಐದು ಫಿಫ್ಟೀಸು ಈ ಸೀಸನ್ ಅಲ್ಲಿ ಆರ್ ಸಿ ಬಿ ಕಡೆಯಿಂದ ರೆಕಾರ್ಡ್ ಆಗಿದೆ. ಯಾವ್ಯಾರಪ್ಪ ಅಂದ್ರೆ ಕೃಣಾಲ್ ಪಾಂಡ್ಯ ಸ್ಕೋರ್ ಮಾಡಿದ್ರು, ಟಿಮ್ ಡೇವಿಡ್, ಲಿಯಮ್ ಲಿವಿಂಗ್ಸ್ಟನ್, ಶೆಫರ್ಡ್, ಈಗ ಜಿತೇಶ್ ಶರ್ಮಾ. ಸೊ ಇದು ಹಾಫ್ ಸೆಂಚುರೀಸ್ ಬಿಲೋ ಫೈವ್ ಇಂದ ಬಂದು ಸ್ಕೋರ್ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಆರ್ ಸಿ ಬಿ ಕಡೆದು two thousand eleven two thousand sixteen ಅನ್ಸುತ್ತೆ, ಅವಾಗ ಯುವರಾಜ್ ಸಿಂಗ್ ಮತ್ತೆ ಎ ಬಿ ಡಿ ಇಬ್ರು ತಲಾ ಎರಡೆರಡು ಹೊಡೆದಿದ್ರು ಫೈವ್ ಡೌನ್ ಇಂದ ಬ್ಯಾಟಿಂಗ್ ಬಂದು. ಅದನ್ನ ಬಿಟ್ರೆ ಈಗಲೇ ಆರ್ ಸಿ ಬಿ ಅವರು ಇಷ್ಟು ಸ್ಕೋರ್ ಮಾಡಿರೋದು. ಇನ್ನೂ ಪ್ಲೇ ಆಫ್ ಇದೆ, ಇನ್ನೂ ಫೈನಲ್ಸ್ ಇದೆ, ಇನ್ನೂ ಏನೇನು ರೆಕಾರ್ಡ್ ಮಾಡ್ತಾರೆ ಆರ್ ಸಿ ಬಿ ಅವರು, ಅದನ್ನು ಕೂಡ ನೋಡಿ ವೆಯ್ಟ್ ಮಾಡೋಣ. ಸೊ ನೆನ್ನೆ ಒಂದು ಮ್ಯಾಚಲ್ಲಿ ಏಳು ರೆಕಾರ್ಡ್ಗಳನ್ನ ಆರ್ ಸಿ ಬಿ ಅವರು ಧೂಳಿ ಪಟ ಮಾಡಿದ್ದಾರೆ. ಕೆಲವೊಂದಿಷ್ಟು ರೆಕಾರ್ಡ್ನ ಇಡೀ I P L ಅಲ್ಲಿ ಯಾರು ಕೂಡ ಮಾಡಿಲ್ಲ. ಅದನ್ನ ಆರ್ ಸಿ ಬಿ ಅವರು ನೆನ್ನೆ ಒಂದೇ ಮ್ಯಾಚಲ್ಲಿ ಮಾಡಿ ಪ್ರೂವ್ ಮಾಡಿದ್ದಾರೆ, ನಾವಿಲ್ಲಿ ಇರೋದೇ ಆಡಕ್ಕೆ, ಆಡ್ಬಿಟ್ಟು ಗೆಲ್ಲಕ್ಕೆ ಅಂತ. ನೋಡೋಣ ಏನಾಗುತ್ತೆ ಅಂತ. So thanks for watching, signing off Bapa. ನಾನು ನಿಮ್ಮ Gagan Simha Nan Veg.